ಏನ್ರಿ ನೀವು ಹೇಳ್ತಾ ಇರೋದು?
ನಮ್ ದೃಷ್ಟಿಲಿ ಸರಿಕಂಡಿದ್ದನ್ನ ನಾವು ನಿರ್ದಾಕ್ಷಿಣ್ಯವಾಗಿ ನಡೆದುಕೊಳ್ಳೋದು ನಮ್ ಡಿಪಾರ್ಟ್ಮೆಂಟ್ ನಮ್ಗೆ ಕೊಟ್ಟ ಟ್ರೈನಿಂಗ್ ಸರ್ ಅದು.
ಆದ್ರೆ ನಾನು ಹಾಕೊಂಡಿರೋದು ಕರ್ತವ್ಯನ ದೇವರು ಅಂತ ನಂಬಿರೋ ಕಾಕಿನ. ಭಜನೆ ಮಾಡೋ ಕಾವಿನೂ ಅಲ್ಲ, ಭಾಷಣ ಮಾಡೋ ಕಾದಿನೂ ಅಲ್ಲ.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ನಮ್ಮ ದೇಶದ ಅತಿ ದೊಡ್ಡ ಭ್ರಷ್ಟಾಚಾರ ಹಗರಣಗಳಲ್ಲಿ ಇಂಡಿಯನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವುದೇ ಒಂದು ಉದಾಹರಣೆ ಇಲ್ಲ. ಆದರೆ ಅಂತಹ ದೊಡ್ಡ ಹಗರಣಗಳಲ್ಲಿ ಭಾಗವಹಿಸಿದ ರಾಜಕಾರಣಿಗಳು ಮತ್ತು ರಾಜಕೀಯ ಪಕ್ಷಗಳನ್ನ ಕ್ಷಮಿಸಿ ಬೆಂಬಲಿಸುವ ನಾವು ಅದೇ ತರಹದ ಬೆಂಬಲವನ್ನ ನಮ್ಮ ಪೊಲೀಸರಿಗೆ ತೋರಿಸುವುದಿಲ್ಲ. 1947ರಿಂದ ಇಲ್ಲಿಯವರೆಗೆ 34,844 ಪೊಲೀಸರು ಕರ್ತವ್ಯದ ವೇಳೆಯಲ್ಲಿ ಹುತಾತ್ಮರಾಗಿದ್ದಾರೆ. ಪೊಲೀಸರಿಗೆ ವಾರಾಂತ್ಯದಲ್ಲಿ ರಜೆ ಇರುವುದಿಲ್ಲ. ಅತಿ ಕಡಿಮೆ ಸಂಬಳ, ದಿನಕ್ಕೆ 14ರಿಂದ 16 ತಾಸುಗಳ ಕೆಲಸ, ಓವರ್ ಟೈಮ್ ಮಾಡಿದ್ರೂ ಅದಕ್ಕೆ ಸಂಬಳವಿಲ್ಲ, ಸೋಷಿಯಲ್ ಲೈಫ್ ಇಲ್ಲ. ಇಷ್ಟಲ್ಲದೆ ಸೆಕ್ಷನ್ 22 1861 ಪೊಲೀಸ್ ಆಕ್ಟ್ ನ ಪ್ರಕಾರ ದಿನದ 24 ತಾಸುಗಳು ಅವರು ಕರ್ತವ್ಯಕ್ಕೆ ಹಾಜರಿರಬೇಕು. ಇಷ್ಟೆಲ್ಲ ಕೆಲಸ ಮಾಡಿದರೂ ಪೊಲೀಸರಿಗೆ ಜನರಿಂದ ತಿರಸ್ಕಾರ ಮತ್ತು ಹೈಯರ್ ಆಫೀಸರ್ಗಳಿಂದ ಬೈಗುಳ.
बाहर निकल, बिल्कुल बाहर निकल। तेरी डिपार्टमेंटल इंक्वायरी होगी। बाहर बिल्कुल।
ಹೀಗಿದೆ ಅವರ ದೈನಂದಿನ ಬದುಕು. ನಮ್ಮ ಸಮಾಜದ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡುವಂತಹ ಹೊಣೆ ಪೊಲೀಸರ ಮೇಲಿದೆ. ಆದರೆ ಜನರಲ್ಲಿ ಪೊಲೀಸರ ಬಗ್ಗೆ ಸಿಟ್ಟು, ಅಸಮಾಧಾನ ಮತ್ತು ದ್ವೇಷವಿದೆ. ಯಾಕಂದ್ರೆ ಪೊಲೀಸರು ಹೊಡಿತಾರೆ, ಬಡಿತಾರೆ, ಅಂಜಿಸ್ತಾರೆ, ದುಡ್ಡು ಕಿತ್ಕೋತಾರೆ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ, ಮಾಡಿಕೊಂಡ್ರು ದುಡ್ಡು ಕೊಡದಿದ್ರೆ ಕೇಸ್ ಪ್ರೊಸೀಡ್ ಮಾಡಲ್ಲ ಅಂತ. ಇನ್ನು ಪೊಲೀಸರು ತಲೆ ಮೇಲೆ ಕೈ ಇಟ್ರೆ ನಾವು ಉದ್ಧಾರಣೆ ಆಗೋದಿಲ್ಲ ಅಂತ ನಂಬಿಕೆನೂ ಇದೆ. 1861ಕ್ಕಿಂತ ಮೊದಲು ಭಾರತದಲ್ಲಿ ಪೊಲೀಸ್ ವ್ಯವಸ್ಥೆ ಇರಲಿಲ್ಲ. ರಾಜ ಮಹಾರಾಜರು ಸೈನ್ಯ ಬಲವನ್ನ ಹೊಂದಿದ್ದರೆ ಹೊರತು ಪೊಲೀಸರನ್ನಲ್ಲ. 1857ರ ಸ್ವತಂತ್ರ ಸಂಗ್ರಾಮ ಮತ್ತೆ ಮರುಕಳಿಸದಿರಲಿ ಎಂಬ ಭೀತಿಯಿಂದ ಬ್ರಿಟಿಷರು 1861ರ ಪೊಲೀಸ್ ಕಾಯ್ದೆಯ ಮುಖಾಂತರ ಭಾರತದಲ್ಲಿ ಪೊಲೀಸ್ ವ್ಯವಸ್ಥೆಯನ್ನ ಪರಿಚಯಿಸಿದರು. ಈ ಕಾಯ್ದೆಯ ಪ್ರಕಾರ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತುವವರನ್ನ ಹೊಡೆಯುವ ಮತ್ತು ಜೈಲಿಗೆ ಕಳಿಸುವ ಅಧಿಕಾರ ಪೊಲೀಸರಿಗಿತ್ತು. ಅಂದರೆ ರೈಟ್ ಟು ಅಫೆನ್ಸ್ ಪೊಲೀಸರಿಗಿತ್ತು, ಆದರೆ ರೈಟ್ ಟು ಡಿಫೆನ್ಸ್ ಜನರ ಕಡೆ ಇರಲಿ. ಈಗಲೂ ಕೂಡ ಪೊಲೀಸರನ್ನ ಬ್ರಿಟಿಷರಂತೆ ಭ್ರಷ್ಟ ರಾಜಕಾರಣಿಗಳು ಮತ್ತು ಭ್ರಷ್ಟ ಸರ್ಕಾರಗಳು ಜನರ ಧ್ವನಿಯನ್ನ ಹತ್ತಿಕ್ಕಲು ಮತ್ತು ಅನ್ಯಾಯದ ವಿರುದ್ಧ ಪ್ರತಿಭಟಿಸಿದರೆ ಜೈಲಿಗೆ ಹಾಕಲು ಉಪಯೋಗಿಸುತ್ತಾರೆ. ಇವೆಲ್ಲ ನಮ್ಮ ಕಣ್ಣ ಮುಂದೆ ಪೊಲೀಸರೇ ಮಾಡುತ್ತಿರುವಂತೆ ಕಂಡಾಗ ಅವರ ಮೇಲಿನ ಆಕ್ರೋಶ ಸಹಜವಾದರೂ ಅವರ ಈ ಕರ್ತವ್ಯದ ಹಿಂದೆ ಅಡಗಿರುವ ಕಾಣದ ಕೈಗಳು ನಮಗೆ ಕಾಣದ್ದು ದುರದೃಷ್ಟಕರ. ವಿಶ್ವಸಂಸ್ಥೆಯ ಪ್ರಕಾರ ಪ್ರತಿ 1 ಲಕ್ಷ ಜನರಿಗೆ 222 ಪೊಲೀಸರಿರಬೇಕು. ಆದರೆ ಭಾರತದಲ್ಲಿ ಪ್ರತಿ 1 ಲಕ್ಷ ಜನರಿಗೆ ಕೇವಲ 152 ಪೊಲೀಸರಿದ್ದಾರೆ.
ಇಂದು ಇಂಡಿಯನ್ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ 21%ರಷ್ಟು ಖಾಲಿ ಹುದ್ದೆಗಳಿದ್ದರೆ 30%ರಷ್ಟು ವಾಹನಗಳ ಕೊರತೆ ಇದೆ. ಎಷ್ಟೋ ಬಾರಿ ಪೊಲೀಸ್ ಸ್ಟೇಷನ್ಗಳಲ್ಲಿ ಕಂಪ್ಯೂಟರ್ ಇರುವುದಿಲ್ಲ, ವಾಶ್ರೂಮ್ ಇರುವುದಿಲ್ಲ, ಕೊನೆಗೆ ಕುಡಿಯಲು ನೀರು ಸಹಿತ ಇರುವುದಿಲ್ಲ. ಇವೆಲ್ಲ ಸಮಸ್ಯೆಗಳು ಪೊಲೀಸರ ಕಾರ್ಯಕ್ಷಮತೆಯನ್ನ ಕುಗ್ಗಿಸುತ್ತವೆ. ಹಾಗಿದ್ರೆ ಬಜೆಟ್ ಹಣ ಎಲ್ಲಿ ಹೋಯ್ತು ಅಂತ ವಿಚಾರ ಮಾಡ್ತಿದ್ರ? ಬನ್ನಿ ತಿಳಿದುಕೊಳ್ಳೋಣ. ನಮ್ಮ ಬಜೆಟ್ನಲ್ಲಿ 3%ರಷ್ಟು ಮಾತ್ರ ಪೊಲೀಸ್ ಇಲಾಖೆಗೆ ಕೊಡಲಾಗುತ್ತದೆ. ಇದರಲ್ಲಿ 80%ರಷ್ಟು ಸಿಬ್ಬಂದಿಗಳ ವೇತನಕ್ಕೆ ಖರ್ಚಾಗುತ್ತದೆ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕರ್ನಾಟಕದ ಬಜೆಟ್ ಕೇವಲ ಒಂದು 100 ರೂಪಾಯಿ ಅಂದುಕೊಳ್ಳೋಣ. ಆ ಒಂದು 100 ರೂಪಾಯಿನಲ್ಲಿ ಕೇವಲ 3 ರೂಪಾಯಿಯನ್ನ ಪೊಲೀಸ್ ಇಲಾಖೆಗೆ ನೀಡಲಾಗುತ್ತದೆ. ಆ 3 ರೂಪಾಯಿಯಲ್ಲಿ 2 ರೂಪಾಯಿ 40 ಪೈಸೆ ಸಿಬ್ಬಂದಿಗಳ ವೇತನಕ್ಕೆ ಖರ್ಚಾಗುತ್ತದೆ. ಇನ್ನು ಮಿಕ್ಕಿದ್ರಲ್ಲಿ ಡೇ ಟು ಡೇ ಎಕ್ಸ್ಪೆನ್ಸ್ ನ ತೆಗೆದ್ರೆ ಪೊಲೀಸ್ ಸ್ಟೇಷನ್ಗಳನ್ನ ಇಂಪ್ರೂವ್ ಮಾಡೋದಕ್ಕೆ ಯಾವುದೇ ಹಣ ಉಳಿಯುವುದಿಲ್ಲ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಹಣದ ಕೊರತೆ ಎಷ್ಟಿದೆ ಅನ್ನೋದಕ್ಕೆ ಈ ವಿಡಿಯೋ ನೋಡಿ. ಅಪರಾಧಿಗಳನ್ನ ಹಿಡಿಯುವುದಕ್ಕೆ ಬಾಯಿಂದ ಬುಲೆಟ್ ಸೌಂಡ್ ಮಾಡುವಂತಹ ಪರಿಸ್ಥಿತಿ.
The policeman from Madhya Pradesh's Neemuch district, Daulat Ram Jogawat, who was fat-shamed by Shobha.
ನಾವು ಬಹಳಷ್ಟು ಬಾರಿ ಪೊಲೀಸರ ಫಿಸಿಕಲ್ ಫಿಟ್ನೆಸ್ ನ ಬಗ್ಗೆ ಲೂಸ್ ಕಮೆಂಟ್ಸ್ ಅನ್ನ ಕೇಳ್ತಾನೆ ಬಂದಿದ್ವಿ. ಒಬ್ಬ ವ್ಯಕ್ತಿ ಫಿಸಿಕಲಿ ಫಿಟ್ ಇರಲು ಕನಿಷ್ಠ 4 ಅಂಶಗಳಾದ್ರೂ ಬೇಕು. ಸರಿಯಾದ ಸಮಯಕ್ಕೆ ಆಹಾರ, ಸರಿಯಾದ ಸಮಯಕ್ಕೆ ನಿದ್ದೆ, ವ್ಯಾಯಾಮ ಮತ್ತು ಮಾನಸಿಕ ನೆಮ್ಮದಿ. ದಿನಕ್ಕೆ 12ರಿಂದ 14 ತಾಸುಗಳ ಕೆಲಸ, ಕರ್ತವ್ಯದ ವೇಳೆಯಲ್ಲಿ ಸಿಗದ ಆಹಾರ ಮತ್ತು ದಿನಂಪ್ರತಿ ಮಾನಸಿಕ ಹಿಂಸೆ. ಇಂತಹ ಒತ್ತಡ ಸ್ಥಿತಿಗಳಲ್ಲಿ ಅವರು ಹೆಲ್ದಿ ಆಗಿರಲು ಹೇಗೆ ಸಾಧ್ಯ?
ए सिपाही, ए दीपक, एक गाना बजाएंगे, उसमें तुमको ठुमका लगाना है, ठीक है? बुरा मत मानो, होली है। आज नहीं ठुमका लगाओगे तो सस्पेंड कर दिए जाओगे। बुरा मत मानो, होली है।
ನೀವು ಈ ವಿಡಿಯೋದಲ್ಲಿ ನೋಡಿದಂತೆ ಹೇಗೆ ಒಬ್ಬ ರಾಜಕಾರಣಿ ಒಬ್ಬ ಪೊಲೀಸ್ ಆಫೀಸರ್ಗೆ ನೀನು ಡ್ಯಾನ್ಸ್ ಮಾಡು, ಮಾಡ್ಲಿಲ್ಲ ಅಂದ್ರೆ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ಇದು ನಿಜವೂ ಸಹಿತ. ರಾಜಕಾರಣಿಗಳು ಕತ್ತೆಯನ್ನ ತೋರಿಸಿ ಕುದುರೆ ಅಂತ ಹೇಳುವಂತ ಅಂದ್ರೆ ಪೊಲೀಸರಿಗೆ ಹೇಳಲೇಬೇಕಾದಂತಹ ಅನಿವಾರ್ಯತೆ ಇದೆ. ಯಾಕಂದ್ರೆ ಪೊಲೀಸರ ಬಡ್ತಿ ಮತ್ತು ವರ್ಗಾವಣೆಗಳಲ್ಲಿ ರಾಜಕಾರಣಿಗಳ ಬಹುದೊಡ್ಡ ಪಾಲಿದೆ. 2019ರ ಒಂದು ಸರ್ವೇನ ಪ್ರಕಾರ ಡೆಲ್ಲಿಯಲ್ಲಿ 72%ರಷ್ಟು ಪೊಲೀಸರು ತಮ್ಮ ಕೇಸ್ಗಳನ್ನ ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ರಾಜಕೀಯ ವ್ಯಕ್ತಿಗಳಿಂದ ಒತ್ತಡವನ್ನ ಅನುಭವಿಸಿದ್ದಾರೆಂದು ಕಂಡು ಬಂದಿದೆ. ಒಂದು ಕಡೆ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಜನರಿಂದ ಒತ್ತಾಯ,
లోపలికి వచ్చారు, ముడ్డు మీద అంతా అంటే బయటికి పోయారు. లోపలికి రాలేదేంది? లోపలికి వచ్చిన వాళ్ళని తిట్ట బయటకు పోతున్నారు. లోపలికి తిట్లకు వచ్చేది.
ಅಕಸ್ಮಾತ್ ಆ ಕೇಸ್ನಲ್ಲಿ ರಾಜಕೀಯದವರಿಗೆ ಪರಿಚಯವರಿದ್ದರೆ ರಾಜಕೀಯ ನಾಯಕರಿಂದ ಕೇಸ್ ರಿಜಿಸ್ಟರ್ ಮಾಡ್ಕೋಬೇಡಿ ಅಂತ ಒತ್ತಾಯ.
जब गाड़ी लेके गए तो आपने उनको डिटेन क्यों किया? क्या किया था तो क्यों लिए हैं बयान आप? किसने बोला था आपको?
ಇವೆರಡೂ ದಾಟಿ ಸ್ವಲ್ಪ ಮುಂದೆ ಹೋಗಿ ಕೋರ್ಟ್ನಲ್ಲಿ ಹೋದ್ರೆ ಜಡ್ಜ್ ಕಡೆಯಿಂದ ಬ್ರೋಕನ್ ಚೈನ್ ಆಫ್ ಇನ್ವೆಸ್ಟಿಗೇಷನ್ ಅಂತ ತರಾಟೆ. ನಮ್ಮ ಪೂರ್ತಿ ಪೊಲೀಸ್ ಪಡೆಯಲ್ಲಿ 86%ರಷ್ಟು ಕಾನ್ಸ್ಟೇಬಲ್ಸ್ ಇದ್ದಾರೆ. ಅವರು ತಮ್ಮ ಪೂರ್ಣ ಸೇವೆಯಲ್ಲಿ ಒಂದು ಅಥವಾ ಎರಡು ಬಾರಿ ಪ್ರಮೋಷನ್ ಆಗಿ ಹೆಡ್ ಕಾನ್ಸ್ಟೇಬಲ್ ಅಥವಾ ASI ಆಗಿ ರಿಟೈರ್ಡ್ ಆಗ್ತಾರೆ.
से बचता घूम रहा है। कौन है वो बॉडीगार्ड और कौन है वो IPS अधिकारी, आइए हम आपको वायरल हुए इस वीडियो के जरिए बताते हैं।
ಒಂದು ಬಹಿರಂಗ ಸತ್ಯವೆಂದರೆ ರಾಜಕಾರಣಿಗಳು ಮತ್ತು ಸೀನಿಯರ್ ಆಫೀಸರ್ಗಳು ಕಾನ್ಸ್ಟೇಬಲ್ಗಳನ್ನ ತಮ್ಮ ಮನೆ ಕಿರಾಣಿ, ಸಂತೆ, ಮಕ್ಕಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡಲು ಮತ್ತು ಪಿಕಪ್ ಮಾಡಲು ಬಳಸಿಕೊಳ್ಳುತ್ತಾರೆ. ನೀವು ಅಬ್ಸರ್ವ್ ಮಾಡಿರಬಹುದು, ಹೊಸ ಸರ್ಕಾರ ರಚನೆಯಾದಾಗ ಪೊಲೀಸರ ವರ್ಗಾವಣೆಗಳು ಶುರುವಾಗುತ್ತವೆ. ರಾಜಕಾರಣಿಗಳು ತಮಗೆ ಬೇಕಾದವರನ್ನ, ತಮ್ಮ ಮಾತು ಕೇಳುವವರನ್ನ ತಮ್ಮ ಪ್ರದೇಶಕ್ಕೆ ಹಾಕಿಸಿಕೊಳ್ಳುತ್ತಾರೆ. ಇನ್ನೊಂದು ಕುತೂಹಲ ವಿಷಯವೆಂದರೆ ಹೊಸ ಸರ್ಕಾರ ಬಂದಾಗ ಅಪೋಸಿಟ್ ಪಾರ್ಟಿಗಳ ನಾಯಕರನ್ನ ಜೈಲಿಗೆ ಕಳಿಸ್ತಾರೆ. ಇದು ಯಾಕೆ ಅಂತ ಕಮೆಂಟ್ನಲ್ಲಿ ನೀವು ಹೇಳಿ. ನಾವು ನಮ್ಮ ನ್ಯಾಯಾಲಯ ಮತ್ತು ಆರ್ಮಿಗಳ ಕಾರ್ಯವೈಖರಿಯನ್ನ ನೋಡಿ ಹೆಮ್ಮೆ ಪಡ್ತೇವೆ. ಅದಕ್ಕೆ ಸರಿಯಾದ ಕಾರಣ ರಾಜಕೀಯ ಹಸ್ತಕ್ಷೇಪ ಅಲ್ಲಿ ಇಲ್ಲದಿರುವುದು. ಎಲ್ಲಿ ರಾಜಕೀಯ ಹಸ್ತಕ್ಷೇಪವಿರುತ್ತದೆಯೋ ಅಲ್ಲಿನ ಕಾರ್ಯಕ್ಷಮತೆ ಕುಗ್ಗುತ್ತದೆ, ಕಾರ್ಯವೈಖರಿ ಬದಲಾಗುತ್ತದೆ. ಇಂದು ಒಬ್ಬ ಪೊಲೀಸ್ ಆಫೀಸರಿಗೆ 663 ಜನರ ಸಂರಕ್ಷಣೆಯ ಹೊಣೆ ಇದ್ರೆ ಒಬ್ಬ VIPಗೆ ಮೂರು ಜನ ಪೊಲೀಸರ ಪ್ರೊಟೆಕ್ಷನ್ ಇರುತ್ತೆ. 66,000 ಪೊಲೀಸರು VIP protection ಕಾರ್ಯದಲ್ಲಿಂದು ತೊಡಗಿದ್ದಾರೆ. ಪೊಲೀಸ್ ಸುಧಾರಣಾ ಸಮಿತಿಗಳಾದ ರೈಬಿರಾವ್ ಸಮಿತಿ, ಪದ್ಮನಾಭಯ್ಯ ಸಮಿತಿ, ಮಳಿಮೇಟ್ ಸಮಿತಿಗಳು ಪೊಲೀಸ್ ಸುಧಾರಣೆಗೆ ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ದರೂ ಅವು ಯಾವು ಇನ್ನೂ ಜಾರಿಗೆ ಬಂದಿಲ್ಲ. ಕಾರಣ ರಾಜಕೀಯ ಹಿತಾಸಕ್ತಿ. ಪೊಲೀಸ್ ಸಿಸ್ಟಮ್ನ ರಿಫಾರ್ಮ್ ಮಾಡುವಂತ ಶಕ್ತಿ ನಿಮ್ಮ ಅಮೂಲ್ಯವಾದ ಮತದಲ್ಲಿದೆ. ಯಾಕಂದ್ರೆ ನಾವು ಈಗ ಮಾತಾಡ್ತಿರೋದು ಪೊಲೀಸ್ ರೈಟ್ಸ್ ಬಗ್ಗೆ ಅಲ್ಲ, ಹ್ಯೂಮನ್ ರೈಟ್ಸ್ ಬಗ್ಗೆ.